ಮಮ್ಮಿ
ಹಲೋ
ಬಂದ್ಬಿಡು ಲೀಲಾ. ಲೀಲಾ ಎಲ್ಲಾದ್ರೂ ಇರ್ಲಿ ಬಂದ್ಬಿಡಮ್ಮ.
ರಿವ್ಯೂ ಮಾಡ್ತಿರೋ bike Aprilia S R one fifty. Front tyre one twenty section tyre ಆಗಿರುತ್ತೆ. ಬ್ಯಾಕ್ ಕೂಡ ನೋಡ್ಬೋದು ನೀವು ಒನ್ ಟ್ವೆಂಟಿ ಸೆಷನ್. ಮತ್ತೆ engine one fifty eight C C single cylinder air cooled engine ಆಗಿರುತ್ತೆ. Two twenty M M disc ಇರುತ್ತೆ. ಬೈಬ್ರೆ ಬ್ರೇಕ್ಸ್ ಆಗಿರುತ್ತೆ. One of the best brake ಇದು. ಟೆಲಿಸ್ಕೋಪಿಕ್ ಶಾಕ್ ಅಬ್ಸರ್ವರ್ ಆಗಿರುತ್ತೆ. ರೇರ್ ಬಂದ್ ಅಡ್ಜಸ್ಟಬಲ್ ಶಾಕ್ ಅಬ್ಸರ್ವರ್ ಆಗಿರುತ್ತೆ. ಕಿಕ್ ಸ್ಟಾರ್ಟ್ ಕೂಡ ಸಿಗುತ್ತೆ, ಸೆಲ್ಫ್ ಸ್ಟಾರ್ಟ್ ಕೂಡ ಸಿಗುತ್ತೆ. ಆ ಗಾಡಿ ತರ ಮೋಪೆಡ್ ವರ್ಷನ್ ಅಲ್ಲಿ ರೀಸೆಂಟ್ ಆ ತರ ಅಲ್ಲ. So complete raw thousand nineteen model ನೋಡಿ ಎಷ್ಟು ಸಖತ್ತಾಗಿದೆ. ಡಿಸೈನ್ಸ್ ಎಲ್ಲ ಮಸ್ತಾಗಿದೆ. ಹಾಲೋಜನ್ ಲೈಟ್ ಬರುತ್ತೆ. ಹೈ ಬೀಮು, ಇದು ಲೋ ಬೀಮು. ಇದು ಒಂದ್ಸಲಿ ಆನ್ ಆಗುತ್ತೆ, ಇದೊಂದ್ಸಲಿ ಆನ್ ಆಗುತ್ತೆ. ಇದು ಒಂದ್ ಲೈಟ್ ಆನ್ ಆಗುತ್ತೆ ಹೈ ಬೀಮ್ ಇದು, ಲೋ ಬೀಮ್ ಇದು ನೋಡಿ, ಇದು ಲೋ ಬೀಮು, ಇದು ಹೈ ಬೀಮು. ಎರಡು ಒಟ್ಟಿಗೆ ಆನ್ ಆಗಲ್ಲ. ನೋಡೋದಿಕ್ ಫುಲ್ ಅಗ್ರೆಸಿವ್ ಆಗಿದೆ. ಹುಡುಗರು ಓಡಿಸ್ತಾರೆ ಜಾಸ್ತಿ, ಹುಡುಗಿರು ಜಾಸ್ತಿ ಓಡಿಸಲ್ಲ. One of the best moped bike Aprilia one fifty S R. Complete soft ಇದೆ, ಕಂಫರ್ಟಬಲ್ ಸೀಟ್ ಇದೆ. ಸ್ಪೀಡೋಮೀಟರ್ ಅಲ್ಲಿ ಫಾರ್ಟಿ ಟಾಪ್ ಸ್ಪೀಡ್ ತೋರಿಸ್ತಿದ್ದಾರೆ. ಬಟ್ ಇದು ಟಾಪ್ ಸ್ಪೀಡ್ ಹೋಗೋದು ಹಂಡ್ರೆಡ್ ಇಂದ ಒನ್ ಟೆನ್ ಹೋಗುತ್ತೆ. ಇದರಲ್ಲಿ ಟೈಮ್ ತೋರಿಸುತ್ತೆ, ಟ್ರಿಪ್ ಒನ್ ಟ್ರಿಪ್ ಟು ತೋರಿಸುತ್ತೆ, ಅಲ್ಲಿ ಕಿಲೋಮೀಟರ್ ತೋರಿಸುತ್ತೆ, ಫ್ಯೂಲ್ ಎಷ್ಟಿದೆ ಅನ್ನೋ ತೋರಿಸುತ್ತೆ. ಈ ಬಟನ್ಸ್ ಎಲ್ಲ ಮೋಡ್ಸ್ ಚೇಂಜ್ ಮಾಡ್ಕೊಳ್ಳೋದಕ್ಕೆ, ಸೆಟ್ ಮಾಡ್ಕೊಳ್ಳೋದಕ್ಕೆ ಎಷ್ಟಿದೆ ಫ್ಯೂಲ್ ಅನ್ನೋ ತೋರಿಸುತ್ತೆ, ಇಂಡಿಕೇಟರ್ ತೋರಿಸುತ್ತೆ, ಇಗ್ನಿಷನ್ ಇಂಡಿಕೇಟರ್ ತೋರಿಸುತ್ತೆ. ಮಿರರ್ ಇರೋದು ತೆಗ್ದಿದ್ದಾರೆ. ಸೊ ಇದು ನೋಡೋಕೆ ತುಂಬಾ ಸಿಂಪಲ್ ಆಗಿ ಚಿಕ್ಕದಾಗಿದೆ. High beam, low beam, indicators ಮತ್ತೆ ಹಾರನ್ ಮತ್ತೆ ಸೆಲ್ಫ್ ಸ್ಟಾರ್ಟ್. ಇಲ್ಲೊಂದು ಹುಕ್ ಕೊಟ್ಟಿದ್ದಾರೆ, ಏನಾದ್ರು ತಗ್ಲಾಕೊಳ್ಳೋದಿದ್ರೆ ತಗ್ಲಾಕೋಬಹುದು. ಮತ್ತೆ ಇದರಲ್ಲಿ ಸಿಲಿಂಡರ್ ಇಟ್ಕೊಂಡು ಹೋಗೋದಕ್ಕೆ, ರೇಷನ್ ತಗೊಂಡು ಹೋಗೋದಕ್ಕೆ ಏನೂ ಆಗಲ್ಲ. ಜಸ್ಟ್ ಕಾಲ್ ಇಟ್ಕೊಳ್ಳೋದಕ್ಕೆ ಅಷ್ಟೇ ಸ್ಪೇಸ್ ಕೊಟ್ಟಿರೋದು. ನೋಡಿ, ಒಂದು ಕಾಲ್ ಇಟ್ಕೊಂಡ್ರೆ ಅಷ್ಟೇ ಸ್ಪೇಸ್ ಫುಲ್ ಆಯ್ತು, ಏನೇನು ಇಟ್ಕೊಂಡು ಹೋಗಕ್ಕೆ. ಇದನ್ನ ಎಲ್ಲಾ ಸ್ಕೂಟಿಗಳ ತರ ಯೂಸ್ ಮಾಡೋಕ್ಕಾಗಲ್ಲ. ಮಳೆ ಬರ್ತಿದೆ, ನಾವು ಮಳೆಯಿಂದ ಎಸ್ಕೇಪ್ ಆಗೋಣ. ಆ ಕಡೆಯಿಂದ ಬರ್ತಿದೆ ಮಳೆ. ಸೊ ಈ ಕಡೆ ಎಲ್ಲ ಕ್ಲಿಯರ್ ಆಗಿದೆ, ಈ ಕಡೆ ಹೋಗೋಣ. ಮಳೆ ಬರೋಷ್ಟರಲ್ಲಿ ಎಷ್ಟಾಗುತ್ತೋ ಅಷ್ಟು ರಿವ್ಯೂ ಮುಗಿಸ್ಬಿಡೋಣ ಈ ಗಾಡಿದು. Ten horse power, eleven torque ಇರುತ್ತೆ. ಮೈಲೇಜ್ ವಿಷಯಕ್ಕೆ ಬಂದ ಸಿಟಿಯಲ್ಲಿ ಟ್ವೆಂಟಿ, ಹೈವೇಲಿ ಟ್ವೆಂಟಿ ಫೈವ್. ಮೈಲೇಜ್ ಜಾಸ್ತಿ ಕೊಡಲ್ಲ, ಬರ್ತಾ ಬರ್ತಾ ಮೈಲೇಜ್ ಡ್ರಾಪ್ ಆಗುತ್ತೆ ಇದರಲ್ಲಿ.
ವಿಷ ಕೊಟ್ಟು ಸತ್ತೋಯ್ತೀನಿ ಕಣ.
ಚೌಕು ಅಂತಾರಲ್ಲ, ಸೊ ಇಲ್ಲಿದೆ ನೋಡಿ ಚೌಕ್ ಇದೆ. ಎಳ್ಕೊಂಡು ಸ್ಟಾರ್ಟ್ ಮಾಡ್ಕೊಳ್ಳೋದಕ್ಕೆ ಇನ್ ಕೇಸ್ ಸ್ಟಾರ್ಟ್ ಆಗಿಲ್ಲ ಅಂದ್ರೆ. ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ತಾ ಇದ್ದೀನಿ, ಮಳೆ ಚೇಸ್ ಮಾಡ್ತಾ ಇದ್ದೀನಿ ನಾನು, ಅಲ್ಲಿದೆ ಮಳೆ. ಸ್ಟ್ಯಾಂಡ್ ಇಂಡಿಕೇಟರು ಅದೆಲ್ಲ ಏನಿರಲ್ಲ. ಸ್ಟ್ಯಾಂಡ್ ಇಲ್ಲಿ ಎಲ್ಲ ಗಾಡಿಗೂ ಸ್ಟ್ಯಾಂಡ್ ಸಿಲ್ ಕೊಟ್ಟಿರ್ತಾರೆ, ಹಿಂಗೆ ಎತ್ಕೋಬೋದು. ಇದಕ್ಕೆ ಹಂಗೆ ಕೊಟ್ಟಿಲ್ಲ, ಇಲ್ಲಿಂದ ತಗೊಂಬೇಕು ಸ್ಟ್ಯಾಂಡ್ಸ್ನ. ಕಂಪ್ಲೀಟು ಮ್ಯಾಗ್ ವೀಲ್ ಬರುತ್ತೆ. ಸೊ ಈ ಡಿಸೈನ್ ಬಂದು ಯೂನಿಕ್ ಡಿಸೈನು. ಅಪ್ರಿಲಿಯಾ ಅನ್ನೋದು ಸೂಪರ್ ಬೈಕ್ ಕಂಪ್ನಿ, ಎಲ್ಲಾನು ಸಖತ್ತಾಗೆ ಕೊಟ್ಟಿದ್ದಾರೆ, ಯಾವುದಕ್ಕೂ ಚೌಕಾಸಿ ಮಾಡಿಲ್ಲ. One of the best brakes ಇದು. ಸೂಪರ್ ಬೈಕಲ್ಲೆಲ್ಲ ಈ ಬ್ರೇಕ್ನ ಯೂಸ್ ಮಾಡೋದು. ಸ್ಪೀಡೋಮೀಟರ್ ತೋರಿಸೋದು. ಸೊ ಮತ್ತೆ ಎ ಬಿ ಎಸ್ ಅಲ್ಲ ಅದು. ಎಲ್ಲ ಗಾಡಿಯಲ್ಲೂ ಮೋಪೆಡಲ್ಲಿ ಡಿಕ್ಕಿ ಇದು ಕೀ ಇಲ್ಲಿ ಕೊಟ್ಟಿರ್ತಾನೆ ಈ ಪಾರ್ಟಲ್ಲಿ. ಇದರಲ್ಲಿ ಸೀಟ್ಗೆ ಕಚ್ಚಿಸ್ಬಿಟ್ಟಾನೆ ಇರುತ್ತೆ, ಓಪನ್ ಮಾಡ್ಕೋಬೇಕು.
ಬಂದ್ಬಿಡು ಲೀಲಾ.
ಬಾಟಲ್ ಈ ಥರ ಮೋಪೆಡಲ್ಲೆಲ್ಲ ಕಾಮನ್, ಪೆಟ್ರೋಲ್ ಖಾಲಿ ಆದ್ರೆ ತೊಗೊಳಕ್ಕೆ.
ಒಂದು thanks ಇಲ್ಲ, ಒಂದು ಹಾಯಿ ಇಲ್ಲ, ಒಂದು ಬಾಯಿ ಇಲ್ಲ.
ಇದು ಫ್ಯೂಯಲ್ ಟ್ಯಾಂಕ್ ಕೆಪಾಸಿಟಿ ಬಂದು ಸಿಕ್ಸ್ ಪಾಯಿಂಟ್ ಫೈವ್ ಲೀಟರ್ಸು. ಇಲ್ಲೊಂದು ಯು ಎಸ್ ಬಿ ಸಾಕೆಟ್ ಇದೆ, ಚಾರ್ಜ್ ಹಾಕೋಬೋದು. ಈ ಸ್ಪೇಸು ಹೆಲ್ಮೆಟ್ ಇಡೋಕ್ಕೂ ಆಗಲ್ಲ ಕರೆಕ್ಟಾಗಿ. ಇದರಲ್ಲಿ ಏನು ತೊಗೊಂಡು ಹೋಗೋಕ್ಕಾಗುತ್ತೋ ನನಗಂತೂ ಗೊತ್ತಿಲ್ಲ.
ಆಯ್ತು, ಆಮೇಲೆ
ಚಾರ್ಸಿ ನಂಬರ್ ನೋಡ್ಕೊಳ್ಳೋದಾದ್ರೆ ಇಲ್ಲಿ ನೋಡ್ಕೊಳ್ಳೋಕೆ ಇದನ್ನ ಕೊಟ್ಟವನೆ. ಮಳೆ ಚೇಸ್ ಮಾಡ್ತಾ ಇದೆ, ಹೋಗ್ಬೇಕು ಬೇಗ. ನಾವು ಈ ಡೈರೆಕ್ಷನಲ್ಲಿ ಹೋದರೆ ಮಳೆ ಇಲ್ಲ, ಹಿಂದ್ಗಡೆ ಹೆವಿ ಮಳೆ ಬರ್ತಾ ಇದೆ, ನಮ್ಮನ್ನ ಫಾಲೋ ಮಾಡ್ತಾ ಇದೆ.
ಇನ್ ಮೇಲೆ ನಮ್ ಜೊತೆ ಏನಾಗುತ್ತೆ ಗೊತ್ತಿಲ್ಲ. ನಮ್ ಜೀವಕ್ಕೆ ಏನಾದ್ರೂ ಆದ್ರೆ ಇದಕ್ ಕಾರಣ ನಮ್ ತಾಯಿನೇ ಹೇಳ್ತೀನಿ.
ನಾನು ನಾನು
ನಾನು ನಾನು.
ನಿನ್ ಜನ್ಮಕ್ಕೆ ಹೋಗು.
ಸ್ಪೋರ್ಟ್ಸ್ ಬೈಕಲ್ಲೆಲ್ಲ ಆಲ್ಮೋಸ್ಟ್ ಸಸ್ಪೆನ್ಷನ್ ತುಂಬಾ ಹಾರ್ಡ್ ಕೊಟ್ಟಿರ್ತಾನೆ. ನಾವು ಬ್ರೇಕ್ ಸಡನ್ ಆಗಿ ಬ್ರೇಕ್ ಅಪ್ಲೈ ಮಾಡಿ ಅಬ್ಸರ್ವ್ ಹಂಗೆ ಕೆಳಗೆ ಹೋಗಿ ಮೇಲ್ ಬರುತ್ತೆ. ಶಾಕ್ ಅಬ್ಸರ್ವ್ ಎಲ್ಲ ಫುಲ್ ಸಾಫ್ಟ್ ಕೊಟ್ಬಿಟ್ಟಿದ್ದಾನೆ ಅಂತ ಅಂದ್ರೆ ಬ್ರೇಕ್ ಹೊಡೆದ ತಕ್ಷಣ ಜುಯ್ ಅಂತ ಹೋಗ್ಬಿಡುತ್ತೆ. ಅಷ್ಟು ಪ್ರೆಷರು. ಒಂದೇ ಸಾಫ್ಟ್ ಆಗಿರೋ ಶಾಕ್ ಅಬ್ಸರ್ವ್ ತಡೆಯಲ್ಲ. ಸೊ ಸ್ವಲ್ಪ ಹಾರ್ಡ್ ಇರೋ ಶಾಕ್ ಅಬ್ಸರ್ವ್ ಆದ್ರೆ ತಡೆಯುತ್ತೆ. ಹಾಗೆ ಇದಕ್ಕೆ ಹಾರ್ಡ್ ಆಗಿರೋ ಶಾಕ್ ಅಬ್ಸರ್ವ್ ಕೊಡ್ತಾರೆ ಸ್ಪೋರ್ಟ್ಸ್ ಬೈಕಿಗೆಲ್ಲ. ಟೂ ತೌಸಂಡ್ ಸೆವೆಂಟೀನ್ ಅವಾಗ ಮೋಪೆಡ್ ಅಂತ ಅಂದ್ರೆ ಜಸ್ಟ್ ತಲೆಯಲ್ಲಿ ಇದ್ದಿದ್ದು ಲಗೇಜ್ ಗಾಡಿ ತರ ಯೂಸ್ ಮಾಡೋದು ಅಷ್ಟು. ಇವಾಗ ಮೋಪೆಡ್ ಎಲ್ಲ ಜಾಸ್ತಿ ಮೋಪೆಡ್ ಅನ್ನಲ್ಲ, ಸ್ಕೂಟಿ ಅಂತಾರೆ. ಸಿಲಿಂಡರ್ ತಗೊಂಡೋಗೋದಕ್ಕೆ, ಅಕ್ಕಿ ಮೂಟೆ ತಗೊಂಡೋಗೋದಕ್ಕೆ, ರೇಷನ್ ತಗೊಂಡೋಗೋದಕ್ಕೆ, ಒಂದು ಫ್ಯಾಮಿಲಿ ಪೂರ್ತಿನ ಕರ್ಕೊಂಡೋಗೋದಕ್ಕೆ ಇದಕ್ಕೆಲ್ಲ ಯೂಸ್ ಮಾಡ್ತಾ ಇದ್ರು. ಓಕೆನಾ? ಲೈಕ್ ಅಂದ್ರೆ ಮೋಪೆಡ್ ಗಾಡಿಗಳನ್ನ ಇದನ್ನ ಜಾಸ್ತಿ ಜನ ಏನಕ್ಕೆ ತಗೊಂಡಿಲ್ಲ ಅಂತ ಅಂದ್ರೆ ಇದರಲ್ಲಿ ನೀವು ರೇಷನ್ ತೊಗೊಂಡು ಹೋಗೋದಕ್ಕಾಗಲ್ಲ, ಮತ್ತೆ ಡಿಕ್ಕಿ ಸ್ಪೇಸಲ್ಲೂ ಚೆನ್ನಾಗಿರೋ ಹೆಲ್ಮೆಟ್ ಇಡೋಕ್ಕಾಗಲ್ಲ. ನೋಡಿ ಲೈಕ್ ಇಲ್ಲಿ ಹೋಗ್ತವನಲ್ಲ,
ಅಣ್ಣ, ನೀನು ಸಾಮಾನ್ಯದೋನಲ್ಲಣ್ಣ.
ಸೊ ಆ ಥರ ಲಗೇಜ್ ಹಾಕೊಂಡು ಹೋಗೋದಕ್ಕೆ ಯೂಸ್ ಮಾಡೋದು. ಕುತ್ಕೊಂಡು ಹೋಗೋದಕ್ಕೆ ಕಂಫರ್ಟಬಲ್ ಇಲ್ಲ, ಇನ್ನು ಲಗೇಜ್ ಗಿಗೇಜ್ ಎಲ್ಲ ಹಾಕೊಂಡು ಹೋಗೋಕ್ಕಾಗಲ್ಲ. ಟೈಯರ್ ಸೈಜು ದಪ್ಪ ಟೈರ್ಸ್ ಇದೆ, ಒನ್ ಟ್ವೆಂಟಿ ಸೆಕ್ಷನ್ ಟೈರ್ಸ್ ಇದೆ. ನಂದು ಸಿ ಬಿ ಆರ್ ಬೈಕಲ್ಲೇ ಒನ್ ಟ್ವೆಂಟಿ ಸೆಷನ್ ಇಲ್ಲ, ಒನ್ ಟ್ವೆಂಟಿ ಸೆಷನ್ ಇದೆ ಫ್ರಂಟ್ ಬ್ಯಾಕ್. ಈ ರೋಡ್ ಗ್ರಿಪ್ ಸಖತ್ತಾಗಿದೆ. ಎಷ್ಟೇ ಹಾರ್ಡ್ ಬ್ರೇಕ್ ಮಾಡಿದ್ರು ನಿಮಗೆ ಕಂಟ್ರೋಲ್ ಚೆನ್ನಾಗಿ ಸಿಗುತ್ತೆ. ಯಾರ್ಯಾರಿಗೆ ಬೈಕ್ ಓಡ್ಸೋಕೆ ಬರಲ್ಲ ಅವರೆಲ್ಲ ಇದನ್ನೇ ತೊಗೊಳ್ಳೋದು ಜಾಸ್ತಿ. ಸೊ ಇದಕ್ಕೆ ಕಾಂಪಿಟೇಟರ್ ಅಂತ ಅಂದರೆ ಅದು ಯಮಹ ಏರಾಕ್ಸು. ಸೊ ಮತ್ತೆ ಇದ್ರದ್ದು ಸೌಂಡ್ ತೋರಿಸ್ತೀನಿ ಬನ್ನಿ, ಹಿಂಗಿದೆ. ಜಾಸ್ತಿ ಎಕ್ಸೈಟ್ ಕೊಟ್ಟರೆ ಮುಂದೆ ಹೋಗ್ಬಿಡುತ್ತೆ. ಬಟ್ ಇದು ಸಿಕ್ಕಾಪಟ್ಟೆ ವೈಬ್ರೇಷನ್ ಗುರು, ತುಂಬ ಸ್ಮೂತ್ ಇಲ್ಲ ಗಾಡಿ. ನೋಡಿ, ಇದು ಸ್ವಲ್ಪ ಹೈಟ್ ಕೊಡ್ತಾನೆ, ಇದು ಸ್ವಲ್ಪ ಡೌನ್ ಕೊಡ್ತಾನೆ, ಸ್ಪೋರ್ಟಿ ಪೊಸಿಷನ್ ಬರಲಿ ಅಂದ್ಬಿಟ್ಟು. ಇಲ್ಲಿ ಕುತ್ಕೊಂಡ್ರೆ ಇಷ್ಟೇ ಸೀಟಲ್ಲಿ ಹಿಂದ್ಗಡೆ ಕುತ್ಕೊಬೇಕು, ಕಂಫರ್ಟಬಲ್ ಇರಲ್ಲ. ಹಿಂದ್ಗಡೆ ತುಂಬ ಸ್ಪೀಡಿಗೆ ಹೋದ್ರೆ ಹಿಂದೆ ಅಗ್ಲ ಬಂದು ಇಲ್ಲಿ ಶಾರ್ಟ್ ಇದೆ, ಸೊ ಹಿಂದೆ ಆರಾಮಾಗಿ ಹಿಂಗೆ ಉದುರ್ಕೊಂಡ್ಬಿಡ್ತಾರೆ. ಥೋ, ಈ ರೋಡ್ಗಳೇ ನೆಟ್ಟಿಗೆ. ಈ ನನ್ನ ಮಕ್ಕಳು ಗೌರ್ಮೆಂಟ್ ಅವ್ರು ಮಾತ್ರ ಆನ್ ಟೈಮ್ ಕರೆಕ್ಟಾಗಿ ಟ್ಯಾಕ್ಸ್ ಕಟ್ಕೊಂಡ್ಬಿಡ್ತಾರೆ. ನೆಕ್ಸ್ಟ್ ಯಾರು ಗಾಡಿಗಳು ತೊಗೊಂಡ್ರೆ ರೋಡ್ ಟ್ಯಾಕ್ಸ್ ಕಟ್ಟಲೇಬಿಡ್ರಿ, ಫಸ್ಟು ರೋಡ್ ಸರಿ ಮಾಡಿಸ್ರಿ, ಆಮೇಲೆ ಟ್ಯಾಕ್ಸ್ ಕಟ್ಸ್ಕೊಳ್ಳಿ ಅನ್ನಿ. ಈ ಕಿತ್ತೋಗಿರೋ ರೋಡಿಗೆ ಟ್ಯಾಕ್ಸ್ ಬೇರೆ ಕಟ್ಟಬೇಕು.
ಇದು ಜಲಿಯನ್ ವಾಗ ವಾಲಾಬಾಗ್ ಜಲಿಯನ್ ವಾಲಾಬಾಗ್ಕಿನ್ನ ಅದಕ್ಕಿನ್ನ ಬಹಳ ಹೀನವಾದಂತ ಪರಿಸ್ಥಿತಿ.
ಇದು ಮೋಪೆಡ್ ಬೈಕ್ಗಳಲ್ಲಿ ಯಾವುದಕ್ಕೆ ಕಾಂಪಿಟೇಷನ್ ಕೊಡುತ್ತೆ ಅಂತಂದ್ರೆ ರಾಯಲ್ ಎನ್ಫೀಲ್ಡ್ಗೆ.
ಒಳ್ಳೆ ಮಾತಲ್ಲಿ ಫೋನ್ ಇಟ್ರೆ ಸರಿ, ಇಲ್ಲ ಅಂದ್ರೆ ನೀನಿರೋ ಜಾಗಕ್ಕೆ ಹುಡ್ಕೊಂಬಂದೋದಿ.
ಎಲ್ಲ ಬೈಕ್ಗಳು ಆವ್ರೇಜ್ ಆಗಾದ್ರೂ ಸ್ಪೀಡಾಗಿ ಹೋಗ್ತವೆ. ರಾಯಲ್ ಎನ್ಫೀಲ್ಡ್ ಏಯ್ಟಿವರೆಗೂ ಫುಲ್ಲು ದಮ್ಮು, ಏಯ್ಟಿವರೆಗೂ ಚೆಚ್ಚುತ್ತೆ. ಏಯ್ಟಿ ಆದಮೇಲೆ ಅದೇನು ಬರುತ್ತೋ ಗೊತ್ತಿಲ್ಲ, ಅದಾದಮೇಲೆ ಸ್ಪೀಡು ಸ್ಪೀಡಾಗಿ ಹೋಗಲ್ಲ, ಬರೀ ವೈಬ್ರೇಷನ್ ಮಾತ್ರ ಬರುತ್ತೆ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ರಾಯಲ್ ಎನ್ಫೀಲ್ಡ್ ಬ್ರ್ಯಾಂಡಿಗೆ ಹೇಳ್ತಾ ಇದ್ದೀನಿ, ನಿಮ್ಮ ಗಾಡಿಗಳು ಹೆವಿ ಮೇಂಟೆನೆನ್ಸ್ ಕಾಸ್ಟ್ಲಿ, ಈ ಗಾಡಿನೂ ಮೇಂಟೆನೆನ್ಸ್ ಕಾಸ್ಟ್ಲಿ, ಬಟ್ ಇದರಲ್ಲಿ ಪವರ್ ಇದೆ, ನಿಮ್ಮ ಗಾಡಿಗಳಲ್ಲಿ ಪವರ್ ಇಲ್ಲ ಅಷ್ಟು.
ಶುಂಠಿ ಏನ್ ಮಾತಾಡ್ಬೇಕು?
ಮುಂದೆ ನೋಡಿದ್ರೆ ಅಲ್ಲಿ ನಿಮಗೆ ಮಡಗಾಡ್ ಕಾಣಲ್ಲ, ಬರೀ ಟೈರ್ ಕಾಣುತ್ತೆ. ಉದ್ರೋ ಮಡಗಾಡೆಲ್ಲ ಉದ್ರೋಗಿದೆ ಅಂತ ಅನ್ಕೊಂಡ್ಬಿಡ್ತಾರೆ ಸಡನ್ ಆಗಿ ನೋಡಿದ್ರೆ. ನಾನು ಹಂಗೆ ಅನ್ಕೊಂಡಿದ್ದೆ, ಬಟ್ ಮಡಗಾಡ್ ಹಿಂದೆ ಕೊಟ್ಟಿರ್ತಾರೆ. ಆಕ್ಟಿವ್ ಆಗಿ ಆಕ್ಸೆಸ್ಗೆಲ್ಲ ದಪ್ಪ ಇರುತ್ತೆ. ಇದೊಂದು ಸ್ವಲ್ಪ ಚಿಕ್ಕದಾಗಿದೆ, ಸ್ಟೈಲಿಶ್ ಆಗಿ ಲುಕ್ ವೈಸ್ ಎಲ್ಲ ಸಗದಾಗಿದೆ. ಮೇಂಟೆನೆನ್ಸ್ ಅಂತೂ ಹೆವಿ ಕಾಸ್ಟ್ಲಿ ಗುರು, ಸಿಕ್ಕಾಪಟ್ಟೆ ಮೇಂಟೆನೆನ್ಸ್ ಕಾಸ್ಟ್ಲಿ. ಒಂದು ಬೈಕ್ನ ಮೇಂಟೈನ್ ಮಾಡ್ಬಿಡ್ಬೋದು ಈಗ ಮೇಂಟೆನೆನ್ಸ್ ದುಡ್ಡಲ್ಲಿ. ಎಲ್ಲ ಇಪ್ಪತ್ತರಿಂದ
ಹೊಸ ಬೆಳಕು
ಏನಾದರೂ ಸ್ಪೇರ್ ಪಾರ್ಟ್ಸ್ ಹೋಯ್ತು ಅಂತ ಅಂದರೆ ಶೋರೂಮ್ಗೆ ಹೋಗ್ಬೇಕು, ಬೇರೆ ಎಲ್ಲೂ ಲೋಕಲಲ್ಲಿ ಸಿಗಲ್ಲ. ಮೇಕಪ್ ಮಾಡೋ ಹುಡುಗಿರಿಗೆ ವೆಯ್ಟ್ ಮಾಡ್ಬಿಡ್ಬೋದು, ಈ ಸ್ಪೇರ್ ಪಾರ್ಟ್ಸಿಗೆ ವೆಯ್ಟ್ ಮಾಡೋಕ್ಕಾಗಲ್ಲ ಗುರು.
ಸ್ವಲ್ಪ ಡಿಪ್ರೆಷನ್ ಅಲ್ಲಿ
ನೆಗೆಟಿವ್ ಪಾಯಿಂಟ್ಸು ಒಂದು, ಮೈಲೇಜ್ ಕೊಡಲ್ಲ, ಮೇಂಟೆನೆನ್ಸ್ ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವು, ಸ್ಪೇರ್ ಪಾರ್ಟ್ಸ್ ಸಿಗಲ್ಲ. ಟಾಪ್ ಸ್ಪೀಡೆಲ್ಲ ಬರುತ್ತಾ ಇಲ್ವಾ ಗೊತ್ತಿಲ್ಲ. ಹೋಗುತ್ತೆ ಗುರು ಹಂಡ್ರೆಡ್ ಆರಾಮಾಗಿ, ರೋಡಿಲ್ಲ ಅಷ್ಟೇ. ಹೋಗ್ಬಿಡ್ಬೇಕು ಅಲ್ಲಿ ಕೆಳಗಡೆ ಪ್ರಪಾತಕ್ಕೆ. ಬ್ರೇಕ್ಸ್ ಚೆನ್ನಾಗಿದೆ, ಬಟ್ ಎ ಬಿ ಎಸ್ ಇಲ್ಲ, ಆಮೇಲೆ ದಬಾಕೊಂಡ್ಬಿಟ್ರೆ ಕಷ್ಟ. ನನ್ನಂಥವ್ರಿಗೆ ಸಿಕ್ಬಿಟ್ರೆ ಚೆನ್ನಾಗಿ ಆಟ ಆಡ್ಕೊಂಡಿರೋದಕ್ಕೆ ಯೂಸ್ ಮಾಡ್ಕೊಂಡ್ಬಿಡ್ತೀವಿ ಟಾಯ್ ಥರ.
ಆಯ್ತು, ಆಮೇಲೆ?
ಹುಡುಗಿರು ಇವಾಗ ಆಕ್ಟಿವಾ, ಆಕ್ಸಿಸ್ ಈ ಥರ ಗಾಡಿಗಳು ತಗೊಂಡೇ ದಬಾಕೊಂತವ್ರೆ. ಅಪ್ರಿಲಿಯಾ ಸಿಕ್ಕಾಪಟ್ಟೆ ಡೇಂಜರಸ್ ಅಪ್ಪ. ನಮ್ಮ ಹುಡುಗಿಯರು ಏನಿದ್ದೀರಾ ಕೇಳಿಸ್ಕೊಳ್ಳಿ. ಸೊ ಇಲ್ಲಿ ರೋಡ್ ಇದೆ ಅಂತ ಅಂದರೆ ಇದು ನಿಮಗೆ ರೋಡ್ ಅಲ್ಲ, ನಿಮಗೆ ರೋಡ್ ಅದು ಆ ಕಡೆ ಹೋಗ್ತೀರಾ. ಡಿಯರ್ ಗರ್ಲ್ಸ್, ನಿಮ್ಮಲ್ಲಿ ನನ್ನ ಒಂದು ಸಣ್ಣ ರಿಕ್ವೆಸ್ಟ್ ಏನು ಅಂತ ಅಂದರೆ, ರೋಡಲ್ಲಿ ಹೋಗುವಾಗ ಯಾರಿಗೂ ಗುದ್ದಿದೆ, ಯಾರ ಪ್ರಾಪರ್ಟಿ ಡ್ಯಾಮೇಜ್ ಮಾಡದೆ, ನಿಮ್ಮ ಪ್ರಾಪರ್ಟಿನೂ ಡ್ಯಾಮೇಜ್ ಮಾಡ್ಕೊಳ್ಳದೆ ಸೇಫಾಗಿ ಮನೆಗೆ ರೀಚ್ ಆಗಿ.
ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತವರಿಗೆ.